ನಿನ್ನೆ ಆದಂತ ಕಾಲ್ತುಳಿತದಲ್ಲಿ ಇಲ್ಲಿ ತನಕ ಮೃತಪಟ್ಟವರ ಸಂಖ್ಯೆ 11. ಅದರಲ್ಲಿ ಚಿಂತಾಮಣಿಯ ಶ್ರವಣ್ ಕೂಡ ಮೃತಪಟ್ಟಿದ್ದು, ಶ್ರವಣ್ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಎಂಬಿಬಿಎಸ್ ವಿದ್ಯಾರ್ಥಿ ಶ್ರವಣ್ ವೈದ್ಯನಾಗಿ ಬರಬೇಕಾಗಿದ್ದ ಶ್ರವಣ್ ಶವವಾಗಿ ಬಂದಿದ್ದಾನೆ ಮನೆಗೆ. ಶ್ರವಣ್ ಸಾವಿಗೆ ಸರ್ಕಾರವೇ ನೇರ ಹೊಣೆ ಅಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸರ್ಕಾರ ಕೆಎಸ್ಸಿಎ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಫೋಟೋದಲ್ಲಿ ನೋಡ್ತಾ ಇದ್ರಿ ಚಿಕ್ಕಬಳ್ಳಾಪುರದ ಶ್ರವಣ್ ಎಂಬಿಬಿಎಸ್ ವಿದ್ಯಾರ್ಥಿ, ಡಾಕ್ಟರ್ ಆಗಬೇಕು ಅಂತ ಕನಸನ್ನ ಇಟ್ಕೊಂಡು ಓದ್ತಾ ಇದ್ದ ವಿದ್ಯಾರ್ಥಿ, ಮಗನನ್ನ ಡಾಕ್ಟರ್ ಮಾಡಬೇಕು ಅಂತ ಹಗಲಿರುಳು ಕಷ್ಟಪಟ್ಟು ಓದಿಸ್ತಾ ಇದ್ದ ಕುಟುಂಬ ಈಗ ಕಣ್ಣೀರ್ ಹಾಕ್ತಾ ಇದೆ.
ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನಡೆದಂತಹ ಕಾಲ್ತುಳಿತ ಪ್ರಕರಣದಲ್ಲಿ ಚಿಂತಾಮಣಿಯ ಏನು MBBS ವಿದ್ಯಾರ್ಥಿ ಶ್ರವಣ್ ಅವರು ಕೂಡ ಮೃತಪಟ್ಟಿದ್ದಾರೆ. ನಾವೀಗ ಅವರ ಸ್ವಗ್ರಾಮ ಕುರುಟಳ್ಳಿ ಬಳಿ ಇರುವಂಥದ್ದು ನೋಡ್ತಾ ಇರ್ಬೋದು. ಇಡೀ ಗ್ರಾಮಕ್ಕೆ ಗ್ರಾಮವೇ ಶೋಕ ಸಾಗರದಲ್ಲಿ ಮುಳುಗಿದೆ. ಆ ಮೆಡಿಕಲ್ ರೈತ ಕುಟುಂಬದಲ್ಲಿದ್ದಂಥ ಶ್ರವಣ್ ಅವರು BDS ಬೆಂಗಳೂರಿನ ಅಂಬೇಡ್ಕರ್ ಕಾಲೇಜಿನಲ್ಲಿ ಎರಡನೇ ವರ್ಷದ BDS ಏನು ವ್ಯಾಸಂಗವನ್ನು ಮಾಡ್ತಿದ್ರು. ನಿನ್ನೆ ಅವರು ಈ ಒಂದು RCBಯ ಒಂದು ಸಂಭ್ರಮಾಚರಣೆಯ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಹೋದಂಥ ಆ ಸಂದರ್ಭದಲ್ಲಿ ಏನು ಕಾಲ್ತುಳಿತ ದುರಂತ ನಡೀತು, ಆ ದುರಂತದಲ್ಲಿ
ಹೇಳಿ ಅಂದಾಜು ಮಾಡಿದ್ವು ನಾವು. ಆಮೇಲೆ ಇಲ್ಲಿ ಒಂದು ಒಳಗಡೆ 35-40 ಸಾವಿರ ಜನ, ಯಾಕೆಂದರೆ ಸೀಟಿಂಗ್ ಕೆಪಾಸಿಟಿ ಇರೋದೇ ನಾನು 35,000, 33 ಎಕ್ಸಾಕ್ಟ್ಲಿ. ಅದರಲ್ಲಿ 35,000 ಜನ ಅಂದ್ಕೊಂಡಿದ್ವಿ. 40 ಅಂದರೂ ಕೂಡ ಹೊರಗಡೆ ಒಂದು 2.5 ಲಕ್ಷ ಜನ ಇದ್ರೇನೋ ಅಂತ ನಾವು ಅಂದಾಜು ಮಾಡಿದ್ದು. ಆದರೆ ಈಗ ಮೆಟ್ರೋನವ್ರು ಹೇಳೋರು ಇದನ್ನು ಸಂಖ್ಯೆಯನ್ನು ತೊಗೊಂಡ್ರೆ 8.7 ಅಂದರೆ 8,70,000 tickets have been sold, people have travelled. So ಅದರಲ್ಲಿ ನಾವು 90% ಕ್ರಿಕೆಟ್ ಎಂತೂಸಿಯಾಸ್ಟೇ ಇದ್ದರು ಅಂತ ಅಂದ್ಕೊಂಡ್ರು ಕೂಡ ಮೋರ್ ದೆನ್ 8 ಲ್ಯಾಕ್ಸ್ ಜನ ಬಂದಿದ್ದಾರೆ ಅಂತ ಹೇಳಿ ಅನಿಸುತ್ತೆ. ಅದು ಒಂದು ಅಂದಾಜು, this is not exact figures. ಆದ್ದರಿಂದ ಸಂಖ್ಯೆ ಇಷ್ಟು ದೊಡ್ಡ ಇತಿಹಾಸದಲ್ಲೇ ಕ್ರಿಕೆಟ್ ನೋಡೋದಕ್ಕೆ ಅಥವಾ ಕ್ರಿಕೆಟಿನ ಯಾವುದೇ ಆ್ಯಕ್ಟಿವಿಟಿಗೆ ಬೆಂಗಳೂರಿನಲ್ಲಿ ಇಷ್ಟೊಂದು ಜನ ಒಂದು ಕಡೆ ಅಸೆಂಬಲ್ ಆಗಿದ್ದ ಉದಾಹರಣೆ ಇಲ್ಲ. ಬಹುಶಃ ಇತಿಹಾಸನೇ ಸೃಷ್ಟಿಯಾಯಿತು. ಎಲ್ಲವೂ ಸರಿಯಾಗಿದ್ದಿದ್ರೆ ಇದು ಅದೇ ಒಂದು ದೊಡ್ಡ ಇತಿಹಾಸ, ಬೆಂಗಳೂರಿಗೆ ಕೀರ್ತಿ ಬರ್ತಿತ್ತು. ಆದರೆ ದುರ್ದೈವ ಇದು ಆಗಿದೆ ಅನ್ನುವಂಥದ್ದು. ಸೊ ನನಗೆ CM ಕಾಯ್ತಾ ಇದ್ದಾರೆ. We have to
ಗೇಟ್ ಓಪನ್ ಮಾಡೋದ್ರಲ್ಲಿ ಲೇಟ್ ಮಾಡ್ತಾರೆ ಸರ್. ಯಾಕೆಂದ್ರೆ 11 ಗಂಟೆಯಿಂದ ಕ್ರೌಡ್ ಸ್ಟಾರ್ಟ್ ಆಗ್ತಾ ಇತ್ತು, 3:30 ತನಕ ಗೇಟ್ ಓಪನ್ ಮಾಡಲಿಲ್ಲ. ಅದು ಪ್ರಮುಖ ಕಾರಣ.
ಅಲ್ಲ, ಅದೆಲ್ಲ
ಗೇಟ್ ಓಪನ್ ಮಾಡೋ
ಈಗ ಎನ್ಕ್ವೈರಿಯಲ್ಲಿ ಅದೆಲ್ಲ ಬರುತ್ತೆ.
ಟಿಕೆಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ಪೋಸ್ಟ್ ಮಾಡಿದ್ರು, 6:30ಕ್ಕೆ ಪೋಸ್ಟ್ ಮಾಡಿದ್ದಾರೆ.
ನೋ, ಈಗ RCB ಅವ್ರ ಹತ್ರ ಮಾತಾಡಿದ್ದೀನಿ ಈಗ, ಮತ್ತು KSCA ಅವ್ರ ಜೊತೆನೂ ಮಾತಾಡಿದ್ದೀನಿ. ಅವರ ಅಭಿಪ್ರಾಯ ಹೇಳಿದ್ದಾರೆ ಮತ್ತು ಏನು ಎನ್ಕ್ವೈರಿಯಲ್ಲಿ ಅವರನ್ನು ಕರಿತೀವಿ. DCB
Sir, is it true, sir, that the KSCA had asked for permission earlier, but it was only granted last minute by the government, sir?
Okay, that's all, that's all, that's all.
ಇದು Asianet news network ಪ್ರಸ್ತುತಿ.